ನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ ಎನ್ಎ ಹ್ಯಾರಿಸ್ ರವರು ಆಸ್ಟಿಂಗ್ ಟೌನ್ ಫುಟ್ಬಾಲ್ ಗ್ರೌಂಡ್ ನೀಲಸಂದ್ರ ವಾರ್ಡ್ ಬಜಾರ್ ಸ್ಟ್ರೀಟ್ ಆನೆಪಾಳ್ಯದಿಂದ ಹೊಸೂರು ರಸ್ತೆ ಸೇರುವ ಮಾರ್ಗವಾಗಿ ನಡೆಯುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿದರು ಸುಮಾರು ಐದಾರು ಕಿಲೋಮೀಟರ್ಗಳಿಗೂ ಹೆಚ್ಚು ಕಾಲ್ನಡಿಗೆ ಮೂಲಕ ತೆರಳಿ ಕಾಮಗಾರಿಗಳ ಗುಣಮಟ್ಟದ ಪರಿಶೀಲನೆ ನಡೆಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಸ್ಥಳದಲ್ಲೇ ಅಧಿಕಾರಿಗಳಿಂದ ಪರಿಹರಿಸುವಂತೆ ಸೂಚಿಸಿದರು ಈ ಸಂದರ್ಭದಲ್ಲಿ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರುಗಳು ವಾರ್ಡ್ ಅಧ್ಯಕ್ಷರುಗಳು ಮಹಿಳಾ ಅಧ್ಯಕ್ಷರು ಮಹಿಳಾ ಮುಖಂಡರು ಕಾರ್ಯಕರ್ತರು ಸಾರ್ವಜನಿಕರು ಶಾಸಕರ ಜೊತೆಗೂಡಿ ಕಾಲ್ನಡಿಗೆಯಲ್ಲಿ ಪಾಲ್ಗೊಂಡಿದ್ದರು ಇದೇ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಎನ್ಎ ಹ್ಯಾರಿಸ್ ರವರು ವಿರೋಧ ಪಕ್ಷದವರ ಟೀಕೆಗಳಿಗೆ ಉತ್ತರಿಸಿ ಕ್ಷೇತ್ರದಲ್ಲಿ ಹಿಂದೆಂದು ಕಾಣದ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿದ್ದು ಮುಂದಿನ ಮೂವತ್ತರಿಂದ ನಲವತ್ತು ವರ್ಷದವರೆಗೆ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗದ ಹಾಗೆ ಗಮನಹರಿಸಿ ಕೆಲಸ ನಿರ್ವಹಿಸಲಾಗುತ್ತಿದೆ ಮಳೆ ಹೆಚ್ಚು ಸುರಿಯುತ್ತಿರುವುದರಿಂದ ಕಾಮಗಾರಿಗಳು ಸ್ವಲ್ಪ ವಿಳಂಬವಾಗಿವೆ ಆದರೂ ಉತ್ತಮ ಗುಣಮಟ್ಟದ ಕೆಲಸಗಳು ನಡೆಯುತ್ತಿವೆ ಇದನ್ನು ಸಹಿಸದ ವಿರೋಧ ಪಕ್ಷದ ಮುಖಂಡರು ಇಲ್ಲಸಲ್ಲದ ನಾಟಕದ ರೀತಿ ಆರೋಪ ಮಾಡಿ ಅಭಿವೃದ್ಧಿ ಕೆಲಸಗಳಲ್ಲಿ ರಾಜಕೀಯದ ಬೇಳೆ ಬೇಯಿಸುತ್ತಿದ್ದಾರೆ ಅದು ನಮ್ಮ ಕ್ಷೇತ್ರದ ಜನರ ಬಳಿ ನಡೆಯುವುದಿಲ್ಲ ಬೇಕಾದರೆ ರಾಜಕೀಯದ ಅಭಿವೃದ್ಧಿ ಕೆಲಸಗಳಲ್ಲಿ ಜತೆಗೂಡಲಿ ಎಂದು ಮಾತಿನಲ್ಲಿ ಕುಟುಕಿದರು ಇಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇದೆ ಹೊಸದಾಗಿ ರಸ್ತೆಯನ್ನು ನಾವು ವೈಟ್ ಟಾಪಿಂಗ್ ವರ್ಕ್ ಮಾಡ್ತಾ ಇದ್ದೀವಿ ಟೋಟಲ್ ಸ್ಯಾನಿಟ್ರಿ ಲೈನು ವಾಟರ್ ಲೈನು ಮತ್ತೆ ಎಲ್ಲ ಬೆಸ್ಕಾಮ್ಗೆ ಕೇಬಲ್ ಹಾಕ್ಲಿಕ್ಕೆ ಎಲ್ಲಾನು ಬದಲಾವಣೆ ಆಗ್ತಾ ಇದೆ ಸೊ ಬಹಳ ದೊಡ್ಡ ಕೆಲಸ ಯಾವತ್ತೂ ಆಗದೆ ಇರುವಂತ ಒಂದು ಕೆಲಸ ಜೊತೆಗೆ ಇನ್ನೊಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ರೋಡನ್ನು ಮುಟ್ಟೋಂಗಿಲ್ಲ ಆ ಆ ಪ್ರಕಾರದ ಕೆಲಸ ಮಾಡ್ತಾಯಿದ್ದೀವಿ ಸ್ವಲ್ಪ ನಿಧಾನ ಆಗ್ತಾಯಿದೆ ಯಾಕೆಂದರೆ ಲೈನ್ ಹಾಕಬೇಕು ಬೆಸ್ಕಾಮವ್ರು ಬರಬೇಕು ಬೇರೆ ಯಾವುದೋ ಕೇಬಲ್ ಇರುತ್ತೆ ಇಲ್ಲ ಡ್ರಿಂಕಿಂಗ್ ವಾಟರ್ ಲೈನ್ ಇರುತ್ತೆ ಸ್ವಲ್ಪ ನಿಧಾನ ಆಗುತ್ತೆ ಬಟ್ ಆದರೂ ಈಗ ಎಲ್ಲ ಭಾಳ ಫಾಸ್ಟ್ ಮಾಡಿ ಕೆಲಸ ಫುಲ್ ಸ್ಪೀಡಲ್ಲಿ ಸ್ವಿಂಗಲ್ಲಿ ನಡೀತಾ ಇದೆ ಅದನ್ನು ಒಂದು ಸರಿ ನಾವೆಲ್ಲರೂ ಇನ್ಸ್ಪೆಕ್ಷನ್ ಮಾಡೋಣ ಅಂತ ನಾನು ಬಂದೆ ಸೊ ಹಾಗೆ ನಮ್ಮವರು ಲೀಡರ್ಸ್ ಎಲ್ಲ ಬಂದಿದ್ದಾರೆ ಮೊನ್ನೆ ಯಾರೋ ಡ್ರಾಮಾ ಮಾಡ್ತಾಯಿದ್ರು ಸೊ ಅವ್ರ ಉದ್ದೇಶ ಏನು ಅಂದರೆ ಈಗ ವೈಟ್ ಟಾಪಿಂಗ್ ಆಗಿಬಿಟ್ರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ತಾರ ಹಾಕಂಗಿರಲ್ವಲ್ಲ ಸೊ ಇವ್ರಿಗೆ ಆವಾಗ ಆವಾಗ ಕಿತ್ತೋದು ತಾರ ಹಾಕೋದು ಬಿಲ್ ಮಾಡೋದು ಅದೇ ಬೇಕು ಅವ್ರಿಗೆಲ್ಲ ಅವ್ರಿಗೆಲ್ಲ ಹೆಂಗೂ ನಮ್ಮ ಜನ ಕಾರ್ಪೊರೇಟ್ರ್ ಆಗಲಿಕ್ಕೆ ಅವಕಾಶ ಕೊಡಲ್ಲ ಹತ್ತತ್ತು ವರ್ಷ ವರ್ಷ ಆಗಿದ್ದು ಏನೂ ಡೆವಲಪ್ಮೆಂಟ್ ವರ್ಕ್ ಮಾಡಿಲ್ಲ ಅವ್ರು ಯಾರೂ ಸರಿ ನನಗೆ ಅನಿಸಲ್ಲ ನಮ್ಮ ಜನ ಅವ್ರಿಗೆ ಅವಕಾಶ ಕೊಡ್ತಾರೆ ಅಂತ ಅವ್ರಿಗೆ ಭಾಳ ಆಸೆ ಮನಸ್ಸಲ್ಲಿ ಆಗಿಬಿಟ್ರೆ ಇನ್ನು ವೈಟ್ ಟಾಪಿಂಗ್ ಆದರೆ ರೋಡು ತಾರ ಹಾಕ್ಸೋಕ್ಕಾಗಲ್ಲ ಇನ್ನೊಂದು ಆಗಲ್ಲ ಅದು ಇದ್ರ ವಿರುದ್ಧ ಅವರು ಏನೋ ಒಂದು ಕತೆ ಕಟ್ಟುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಮ್ಮ ಈ ಭಾಗದಲ್ಲಿ ತಿಕ್ಲಿ ಪಾಪ್ಯುಲೇಟೆಡ್ ಭಾಳಷ್ಟು ಜನಸಂಖ್ಯೆ ಇರುವಂಥ ಒಂದು ಜಾಗ ಇಲ್ಲಿ ಕೆಲಸ ಮಾಡೋದೇ ಕಷ್ಟ ಈಗ ಅಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ ಈ ಪಾಮ್ಗ್ರೂವ್ ರೋಡು ಕೆ ಕೆ ಆರ್ ರೋಡು ಬಜಾರ್ ಸ್ಟ್ರೀಟು ಆನೆಪಾಳೆ ಹೊಸೂರು ರೋಡ್ವರೆಗೂ ಅಲ್ಲಿವರೆಗೂ ಈಗ ವೈಟ್ ಟಾಪಿಂಗ್ ಇದೆ ಅದಾದಮೇಲೆ ಲೋವರ್ ಅಗ್ರಮ್ ರೋಡ್ ಇದೆ ಸುಮಾರು ರೋಡ್ ತೊಗೊಂಡಿದ್ದೀವಿ ಹೆಚ್ಚು ಕಮ್ಮಿ ಎಲ್ಲ ಇದೆಲ್ಲ ಸರಿ ವೈಟ್ ಟಾಪಿಂಗ್ ಆಗಿಬಿಟ್ರೆ ಮತ್ತು ಅವಾಗ ಅವಾಗ ಕೆರೆಯೋದು ಎಳೆಯೋದು ಏನಿರಲ್ಲ ಪೈಪ್ಲೈನು ಡ್ರಿಂಕಿಂಗ್ ವಾಟರು ಕೇಬಲ್ಸು ಎಲ್ಲ ಬಂದ್ಬಿಡುತ್ತೆ ಅಲ್ಲ ಇದು ವೈಟ್ ಟಾಪಿಂಗು ಹೆವಿ ಗಾಡಿ ಹೋಗೋಕ್ಕೆ ಅಂತ ಅಲ್ಲ ಇದೇ ನ್ಯಾಷನಲ್ ಹೈವೇಲಿ ಮಾಡೋ ಕೆಲಸ ಏನಲ್ಲ ಗಾಡಿಗಳು ಜಾಸ್ತಿ ಓಡಾಡ್ತಾ ಇರುವಂತ ಜಾಗದಲ್ಲಿ ಅವಾಗ ಅವಾಗ ಕೆಲಸ ಮಾಡೋಕೆ ಜೊತೆಗೆ ಇದು ರೆಸಿಡೆನ್ಷಿಯಲ್ ಮನೆಗಳು ಇದೆ ಕಮರ್ಷಿಯಲ್ ಇದೆ ಇದೊಂದು ಮಿಕ್ಸ್ ಏರಿಯಾ ಸೊ ಇಲ್ಲೇನಾಗುತ್ತೆ ನಮಗೆ ಮೇಂಟೆನೆನ್ಸ್ ಕೆಲಸ ಮಾಡಿಸೋಕ್ಕೂ ಕಷ್ಟ ಆಗ್ತದೆ ಸೊ ವೈಟ್ ಟಾಪಿಂಗ್ ಆದರೆ ಈಗ ಸ್ಯಾನಿಟ್ರಿ ಲೈನ್ ಇರ್ಬೋದು ಡ್ರಿಂಕಿಂಗ್ ವಾಟರ್ ಲೈನ್ ಇರ್ಬೋದು ಎಲ್ಲನೂ ಸಬ್ ಮೇನು ಇನ್ನೊಂದು ಎಲ್ಲ ಹೊಸ ಲೈನ್ ಹಾಕ್ಬಿಡ್ತೀವಿ ಸೊ ಇನ್ನೊಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ನಾವು ಇರ್ತೀವೋ ನಮಗೆ ಗೊತ್ತಿಲ್ಲ ಇನ್ನು ಮುಂದೆ ನಮ್ಮ ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನು ಒಂದು ಪರ್ಮನೆಂಟ್ ಕೆಲಸ ಮಾಡಿಸೋದು ಪ್ರಯತ್ನ ಮಾಡ್ತಾಯಿದ್ದೀವಿ ಹೆವಿ ಗಾಡಿ ಓಡಾಡ್ತದೆ ಭಾರ ತೂಕ ಇರೋ ಗಾಡಿ ಓಡಾಡ್ತದೆ ಹೆವಿ ಟ್ರಾಫಿಕ್ ಇದು ಟ್ರಾಫಿಕ್ ಮೂಮೆಂಟ್ ತುಂಬಾ ಇದೆ ಇವೆಲ್ಲ ಕನೆಕ್ಟಿವಿಟಿ ರೋಡ್ ಇದೆಲ್ಲ ಎಲ್ಲ ಕನೆಕ್ಟಿವಿಟಿ ರೋಡು ಬರೀ ನಮ್ಮ ಕ್ಷೇತ್ರಕ್ಕೆ ಮಾತ್ರ ಓಡಾಡೋ ಜನ ಅಲ್ಲ ಪಕ್ಕದ ಕ್ಷೇತ್ರಕ್ಕೆ ಹೋಗೋರು ಈ ಕಡೆಯಿಂದ ಆ ಕಡೆ ಹೋಗೋರೆಲ್ಲ ಇಲ್ಲಿ ಓಡಾಡ್ತಾರೆ ಸೊ ಅದಕ್ಕೋಸ್ಕರ ಇದು ಬೇಕಿದ್ದು ಇದು ಭಾಳ ಅಗತ್ಯವಾಗಿರುವಂಥ ಕೆಲಸ ಅದಕ್ಕೋಸ್ಕರ ತೊಗೊಂಡಿದ್ದೀವಿ ಇದರಲ್ಲಿ ಬೇರೆ ಬೇರೆ ಏನೂ ಇದೆ ನಾನು ಹೇಳಿದ್ನಲ್ಲ ಬೇರೆ ಏನು ಅಂದರೆ ಬಾಕಿರೋರಿಗೆ ಹೊಟ್ಟೆ ಉರಿತಾ ಇದೆ ಏನಂದರೆ ಇವು ವೈಟ್ ಟಾಪಿಂಗ್ ಆಗಿಬಿಟ್ರೆ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ತಾರ ಹಾಕ್ಸೋಕ್ಕಾಗಲ್ಲ ಇನ್ನೇನು ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ದೃಷ್ಟಿಯಲ್ಲಿ ಅವರು ಇದು ಮಾಡ್ತಾ ಇದ್ದಾರೆ ಹೊರ್ತು ನಥಿಂಗ್ ಇಲ್ಲಿ ನಾವು ನೋಡಿ ಈಗ ನಾವು ಮುನ್ನೂರೈವತ್ತು ಕಿಲೋಮೀಟ್ರ್ ನನ್ನ ಕ್ಷೇತ್ರದಲ್ಲೇ ಕುಡಿಯೋ ನೀರಿಂದು ಪೈಪ್ಲೈನ್ ಕೆಲಸ ತೊಗೊಂಡಿದ್ದೀವಿ ಡ್ರಿಂಕಿಂಗ್ ವಾಟರ್ ಎಷ್ಟು ಕಿಲೋಮೀಟ್ರು ಮುನ್ನೂರ ಐವತ್ತು ಕಿಲೋಮೀಟ್ರ್ ನೀವು ಏನು ನೋಡಿ ಇಲ್ಲಿಂದ ಇಲ್ಲಿ ಮಂಗ್ಳೂರ್ಗೆ ಹೋಗ್ಬಿಡ್ತೀವಿ ಲೈನು ಉದ್ದ ತೊಗೊಂಡ್ರೆ ನೀವು ಸೊ ಅಷ್ಟು ಕೆಲಸ ನಡೀತಾ ಇದೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಬೇಕಾದಷ್ಟು ಆಗ್ತಾ ಇದೆ ಎಲ್ಲ ಥರನೂ ಸೊ ಇವೆಲ್ಲ ವರ್ಕ್ ಆಗದೆ ಹೋದರೆ ಇದು ಸಿ ಬಿ ಡಿ ಏರಿಯಾ ಇದು ಸೆಂಟ್ರಲ್ ಬ್ಯಾಂಗ್ಳೂರು ಡಿಸ್ಟ್ರಿಕ್ಟು ಈಗ ಹೊಸದು ಸೆಂಟ್ರಲ್ ಕಾರ್ಪೊರೇಷನಲ್ಲಿ ಬೇರೆ ಬಂದಿದ್ದೀವಿ ನಾವು ಸೊ ಎಲ್ಲ ಥರ ಡೆವಲಪ್ಮೆಂಟ್ ಆಗಬೇಕು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾರೆ ಯಾವ ಕೆಲಸನೂ ನಿಂತು ಹೋಗಿರೋ ಕೆಲಸ ಯಾವುದೂ ಇಲ್ಲ ನೋಡಿ ಆಕಾಶದಲ್ಲಿ ಗೋಲಿ ಹೊಡೆಯೋ ಕೆಲಸ ಎಲ್ಲರೂ ಮಾಡ್ತಾರೆ ಯಾವ್ದಾದ್ರು ಒಂದು ಇಂಥದ್ದು ಅಂತ ಹೇಳಿ ನೋಡಿ ಇಲ್ಲಿ ಮುಂದೆ ನಿಂತಿರೋದು ಸ್ಟ್ರಕ್ಚರ್ ಆಗಿದೆ ಈ ಕಾಂಟ್ರಾಕ್ಟರ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿಸಿದ್ದೀನಿ ಈಗ ರೀಟೆಂಡರ್ ಮಾಡಿಸಿದೀವಿ ಯಾಕೆಂದರೆ ಅವನು ಕೆಲಸ ಸ್ಲೋ ಮಾಡಿದ ಅಂತೇಳಿನೇ ಬ್ಲ್ಯಾಕ್ ಲಿಸ್ಟ್ ಮಾಡ್ಸಿದ್ದೀವಿ ಸೊ ಇವಾಗ ಇದೊಂದು ಇನ್ನೊಂದು ಬಹುಶಃ ಒಂದು ಆರು ಎಂಟು ತಿಂಗಳಲ್ಲಿ ಈ ಕೆಲಸನೂ ಆಗೋಗುತ್ತೆ ನಾಲ್ಕು ಕಡೆ ಕನ್ವೆನ್ಷನ್ ಸೆಂಟರ್ ಮಾಡ್ತಾಯಿದ್ದೀವಿ ನಮ್ಮ ಜನಕ್ಕೆ ಅನುಕೂಲ ಆಗಕ್ಕೆ ನಲ್ವತ್ನಾಲ್ಕು ಕೋಟಿ ಇವಾಗ ಐವತ್ತು ಕೋಟಿ ರೂಪಾಯಿ ಆಗುತ್ತೆ ಅದು ಅದ್ರದ್ದು ವರ್ಕ್ ನಡೀತಾ ಒಂದು ಅಲ್ಲಿ ಒಂದು ಇಲ್ಲಿ ಒಂದು ಜೋಗಪಾಳೆ ಒಂದು ಅಕ್ಕಿ ತಿಮ್ಮನಹಳ್ಳಿಯಲ್ಲಿ ಅದು ಸ್ವಲ್ಪ ತಡವಾಗಿದೆ ಅದಕ್ಕೆ ಆ ಕಾಂಟ್ರಾಕ್ಟರ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿ ಅವ್ರನ್ನ ಕ್ಯಾನ್ಸಲ್ ಮಾಡಿ ಹೊಸ ಟೆಂಡರ್ ಮಾಡಿಸಿದ್ದೀವಿ ಸೊ ಅದೂ ವರ್ಕ್ ಈಗ ಇನ್ನೇನು ಈಗ ಟೆಂಡರ್ ಫಾರ್ ಆಗಿದೆ ಟೆಂಡರ್ ಆದರೆ ಅದು ಕ ಸ್ಟಾರ್ಟ್ ಆಗ್ತದೆ ಸೊ ಎಲ್ಲೂ ಎಲ್ಲೂ ಇದ್ಯಾವುದೂ ನಿಂತಿದೆ ಕೆಲಸ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಏನಾದರೂ ಆರೋಪ ಮಾಡ್ತಾರೆ ಆರೋಪಕ್ಕೆ ನಾವು ರೆಡಿ ಇದ್ದೀವಿ ಮಾತಾಡ್ಸೋಕ್ಕೆ ಯಾರೇ ಬಂದರು ವಿತ್ ಪ್ರೂಫ್ ಕುತ್ಕೊಳ್ಳಿ ನಮ್ಮ ಜೊತೆಗೆ ನಾವು ಮಾತಾಡ್ತೀವಿ ಯಾರು ಬರಲಿ ನಮಗೇನು ನಾವು ಈಗ ನಮ್ಮ ವಿರೋಧ ಪಕ್ಷದವರು ನಮಗೆ ವಿರೋಧ ಇರೋರು ಮಾತಾಡಬಾರ್ದು ಅಂತ ನಾವು ಹೇಳಲ್ಲ ಬನ್ನಿ ನಮ್ಮ ಜೊತೆಗೆ ಡಿಸ್ಕಸ್ ಮಾಡಲಿ ಸಮಸ್ಯೆ ಇದ್ದರೆ ನಾವು ಮಾತಾಡ್ತೀವಿ ಅವ್ರ ಹತ್ರ ಪರಿಹಾರ ಅವ್ರ ಹತ್ರ ಇದ್ದರೆ ಆ ಪರಿಹಾರ ತೊಗೊಂಡು ಕೆಲಸ ಮಾಡೋಕ್ಕೆ ತಯಾರಾಗಿದ್ದೀವಿ ನಾವು ಯಾರು ಮಾತಾಡಬಾರ್ದು ಏನು ಕೇಳಬಾರ್ದು ಅಂತ ಏನು ಹೇಳಲ್ಲ ಬರಲಿ ನನ್ನ ಹತ್ರನೇ ಬರಲಿ ಕೂತ್ಕೊಳ್ಳೋಣ ಏನಾದರೂ ಅವ್ರ ಸಜೆಷನ್ ಇದ್ದರೆ ತೊಗೊಂಡು ಮಾಡೋಣ ನಾಟ್ ಎ ಪ್ರಾಬ್ಲಮ್ ಇದೇ ಸಂದರ್ಭದಲ್ಲಿ ಆಗಮಿಸಿದ ಎಲ್ಲ ಮುಖಂಡರು ಮಾತನಾಡಿ ಶಾಸಕರ ಅಭಿವೃದ್ಧಿ ಕೆಲಸಗಳು ಹಾಗೂ ಅವರ ದೂರದೃಷ್ಟಿಯ ಬಗ್ಗೆ ಅಭಿನಂದನಾ ಮಾತುಗಳನ್ನು ಹೇಳಿದರು ಸಮಸ್ಯೆ ಏನಿಲ್ಲ ಎಮ್ ಎಲ್ ಸರ್ ಅವರು ಬಂದು ಏನು ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಿದ್ದಾರೆ ಅದನ್ನು ಇನ್ಸ್ಪೆಕ್ಷನ್ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಆ ಇದರಲ್ಲಿ ಬಂದು ಸುಮಾರು ಈ ರೋಡಿಂದ ಆ ರೋಡಿನ ತನಕ ಎಲ್ಲ ಕಡೆಯೂ ವೈಟ್ ಟ್ಯಾಪಿಂಗ್ ರೋಡ್ ಆಗ್ತಾ ಇದೆ ಹಾಗೂ ಒಳಚರಂಡಿ ಕೆಲಸಗಳು ಆಗ್ತಾ ಇದೆ ಹಾಗೂ ಇದು ನೀರಿನ ವ್ಯವಸ್ಥೆಯ ಕೆಲಸಗಳಾಗ್ತಾ ಇದೆ ಅದರಿಂದ ಬಂದು ನೋಡ್ತಾ ಇದ್ದಾರೆ ಸರ್ ಸರ್ ವಿಳಂಬ ಅಂತ ಜನಸಾಮಾನ್ಯರು ಸರ್ ವಿಳಂಬ ಅಂತ ಹೇಳಿದ್ರೆ ಮನುಷ್ಯರು ಸಹ ನಾವೇ ಯೋಚನೆ ಮಾಡಬೇಕಾಗುತ್ತೆ ಕನಿಷ್ಠ ಮೂರು ತಿಂಗಳು ನಾಲ್ಕು ತಿಂಗಳು ಕಂಟಿನ್ಯೂ ಆಗಿ ಮಳೆ ಬರ್ತಾ ಇತ್ತು ಮಳೆ ಬರುವಾಗ ಯಾರಾದರೂ ಕೆಲಸ ಮಾಡೋಕ್ಕಾಗುತ್ತಾ ಈ ಮಳೆ ಒಂದು ಸತಿ ಮಳೆ ಬಂದರೆ ಒಂದು ವಾರ ಕೆಲಸ ಸ್ಟಾಪ್ ಮಾಡಬೇಕಾಗುತ್ತೆ ಈ ಥರ ಇದರಲ್ಲಿ ವಿಳಂಬ ಆಗಿದೆ ವಿನಾ ಬೇರೆ ಏನಿಲ್ಲ ಕೆಲಸ ಅಂತ ಆಗ್ತಾ ಒಂದು ಸತಿ ಮಾಡುವಂಥ ಕೆಲಸ ಕಡಿಮೆ ಕಡಿಮೆ ಅಂದರೂ ಮೂವತ್ತು ವರ್ಷಗಳ ಕಾಲ ಮೂವತ್ತೈದು ವರ್ಷಗಳ ಕಾಲ ಜನರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಇರುವಂಥ ಮಾಡುವಂಥ ಕೆಲಸಗಳು ಸರ್ ಇದು ಬೇರೆ ಆಮೇಲೆ ಒಂದೊಂದು ಹೇಳ್ತೀವಿ ಏನು ಈ ವಿರೋಧ ಪಕ್ಷ ಅಂತ ಹೇಳ್ಕೊಂಡು ಈ ನಾಟಕಗಳನ್ನ ಮಾಡ್ಕೊತ ಇದ್ದಾರೆ ಆದರೆ ಡ್ರಾಮಾ ಆರ್ಟಿಸ್ಟ್ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಅವ್ರನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಂದರೆ ಇಲ್ಲಿ ನಮ್ಮ ಶಾಂತಿನಗರ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಹ್ಯಾರಿಸ್ ಅವ್ರಿಗೆ ವಿರೋಧ ವಿರೋಧ ಪಕ್ಷ ಅನ್ನೋದು ಯಾರೂ ಇಲ್ಲ ಯಾಕಂದರೆ ಅವರು ಎಲ್ಲರೂ ಎಲ್ಲರ ಮನದಲ್ಲಿ ಇದ್ದಾರೆ ಇಡೀ ಶಾಂತಿನಗರ ಕ್ಷೇತ್ರ ಜನರ ಜೊತೆಯಲ್ಲಿ ಇದ್ದಾರೆ ಇವ್ರೇನು ಒಂದು ನಾಲ್ಕು ಜನ ಸೇರಿಕೊಂಡು ವಿರೋಧ ಪಕ್ಷ ಅವ್ರು ಏನು ಆಪೋಸಿಟಾಗಿ ನಿಂತ್ಕೊಂಡಿರುವಂಥ ಬಿ ಜೆ ಪಿ ಕ್ಯಾಂಡಿಡೇಟು ಕೆಲವೊಂದು ವೋಟ್ಗಳನ್ನ ಇದು ಮಾಡಿ ಆದರೆ ನಾನು ಹೇಳ್ತೀನಿ ಅವ್ರು ಬಂದು ಓಟು ಪ್ರಜಾಪ್ರಭುತ್ವ ಅಡಿಯಲ್ಲಿ ಅವ್ರು ತಗೊಂಡಿಲ್ಲ ಓಟ್ ಚೋರ್ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಕಾರಣ ಏನಂದರೆ ಓಟನ್ನು ದುಡ್ಡು ಕೊಟ್ಟು ಖರೀದಿ ಮಾಡಿ ಅವರು ಇವತ್ತು ಅವ್ರು ದುಡ್ಡು ಕೊಟ್ಟು ಓಟ್ನ ಖರೀದಿ ಮಾಡಿಕೊಂಡು ಇವತ್ತು ಬಂದು ನನ್ನ ವಿರೋಧ ಪಕ್ಷ ಅಂತ ಹೇಳಿದ್ರೆ ಆಗುತ್ತೆ ಇವರು ಸಂವಿಧಾನ ವಿರೋಧ ಪ್ರಜಾಪ್ರಭುತ್ವ ವಿರೋಧ ಅಂತ ಹೇಳ್ತಾ ಇದ್ದೀನಿ ಏನು ಶಾಸಕರು ಇಡೀ ಶಾಂತಿನಗರ ಕ್ಷೇತ್ರದಲ್ಲಿ ಮಾಡ್ತಾ ಇರುವಂಥ ಕೆಲಸ ಯಾ ಇಡೀ ಬೇರೆ ಯಾವ ಕಡೆಯೂ ಆಗ್ತಾಯಿಲ್ಲ ಶಾಂತಿನಗರ ಕ್ಷೇತ್ರದಲ್ಲಿ ಸುಮಾರು ಹೇಳ್ಬೇಕಾಗಿದ್ರೆ ಶಾಸಕರು ಇಲ್ಲಿ ಬರೋಕ್ ಮುಂಚೆ ಬಂದು ಶಾಂತಿನಗರ ಕ್ಷೇತ್ರ ಅಂದ್ರೆ ಸ್ಲಮ್ ಅಂತ ಹೇಳ್ತಾ ಇದ್ರು ಇವತ್ತು ಐ ಫೈ ಲೇಔಟ್ ಅಂತ ಹೇಳುವಂತ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇದೆ ಇವ್ರ ಕೆಲಸಗಳನ್ನ ಅಡ್ಡಿ ಮಾಡೋದಕ್ಕೋಸ್ಕರ ಈ ತರಲ್ಲಾ ಮಾಡ್ತಾ ಇದಾರೆ ಅದೇನು ಹೇಳ್ತಾ ಇರಲ್ಲ ಹೊಟ್ಟೆ ಊರಿ ಇವ್ರು ಮಾಡುವಂತ ಕೆಲಸಗಳನ್ನ ನೋಡಕ್ ಆಗದೆ ಇರುವಂತ ಹೊಟ್ಟೆ ಊರಿ ಹೊಟ್ಟೆ ಕಿಚನ್ ಅಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ ಯಾವತ್ತು ಜನರು ಬಂದು ಶಾಸಕರ ಪರವಾಗಿ ನಿಂತ್ಕೊಂತ ಇದಾರೆ ನಮ್ಮ ಅಭಿವೃದ್ಧಿ ಅಧಿಕಾರ ಆಗಿರ್ತಕ್ಕಂತ ನಮ್ಮ ಜನಪ್ರಿಯ ಶಾಸಕರಾಗಿರ್ತ ಸನ್ಮಾನ್ಯ ಎನ್ ಎರೀಸ್ ಅವರು ಇವತ್ತು ಎಲ್ಲ ಏನು ಒಂದು ಕಾಮಗಾರಿ ಒಂದು ವೀಕ್ಷಣೆ ಮಾಡ್ತಾ ಇದ್ದಾರೆ ಅದರ ಪ್ರಗತಿ ಯಾವ ಥರ ಇದೆ ಯಾತಕ್ಕೋಸ್ಕರ ಇದು ವಿಳಂಬ ಆಗ್ತಾ ಇದೆ ಆ ವಿಳಂಬ ಆಗೋದಕ್ಕೆ ಏನು ಕಾರಣ ಅನ್ನೋದನ್ನು ಜನಗಳಿಗೆ ತಿಳಿಸೋದಕ್ಕೆ ಬಂದಿದ್ದಾರೆ ಯಾಕೆಂದರೆ ಇದು ನಲವತ್ತು ಐವತ್ತು ವರ್ಷಕ್ಕೆ ಒಂದು ಪರ್ಮನೆಂಟ್ ಆಗಿ ಒಂದು ವೈಟ್ ಟ್ಯಾಪಿಂಗ್ನ ಮಾಡಿಸ್ತಾ ಇದ್ದಾರೆ ಯಾಕಂದರೆ ಇಲ್ಲಿ ನಿಮಗೆ ಗೊತ್ತು ಇದು ಬಜಾರ್ ಇದನ್ನು ನೋಡಿ ನೀವು ಇದು ಬಜಾರ್ ಸೀಟು ಈ ಬಜಾರ್ ಸೀಟಲ್ಲಿ ಎಷ್ಟು ಲಕ್ಷ ಜನ ಇಲ್ಲಿ ವಾಸ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟು ಇದನ್ನು ಹೈದ್ರಾಬಾದ್ ಬಿರಿಯಾನಿ ಇದೆಯಲ್ಲ ಆ ರೋಡಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಬಂದು ಇಲ್ಲಿ ಬಜಾರ್ ಸ್ಟ್ರೀಟ್ ಹೋಗಿ ಹೋಗುತ್ತೆ ಆಯ್ತಲ್ವಾ ಸೊ ಆ ಥರ ಇರಬೇಕಾದ್ರೆ ಈ ಒಂದು ಅಭಿವೃದ್ಧಿನ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸನ ಮಾಡ್ತಾ ಇರ್ತಕ್ಕಂಥ ಜನಪ್ರಿಯ ಶಾಸಕರು ಏನೊಂದು ನಾಲ್ಕು ಬಾರಿ ಗೆದ್ದಿರ್ತಕ್ಕಂಥವರು ಇವತ್ತು ಯಾವ ಏನೇನು ಪ್ರಗತಿ ಮಾಡ್ತಾ ಇದ್ದಾರೆ ಏನು ಡೆವಲಪ್ಮೆಂಟ್ಸ್ ನಡೀತಾ ಇದೆ ಅನ್ನೋದನ್ನು ಅವರು ನಿಮ್ಗೆ ಆಲ್ರೆಡಿ ನಿಮಗೆ ತಿಳಿಸಿದ್ದಾರೆ ಅದನ್ನೆಲ್ಲ ನೀವು ನೋಡಿದ್ದೀರಾ ಈಗ ಇಲ್ಲೊಂದು ಇರ್ತಕ್ಕಂಥ ಒಂದು ಗ್ರೌಂಡ್ ನೋಡಿದ್ವಿ ಫುಟ್ಬಾಲ್ ಗ್ರೌಂಡು ಯಾಕೆಂದರೆ ಅವ್ರು ಫುಟ್ಬಾಲ್ ಆ ಕರ್ನಾಟಕ ಫುಟ್ಬಾಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ದಾರೆ ಪ್ರೆಸಿಡೆಂಟ್ ಆಗಿತ್ತುಕೊಂಡು ಇವತ್ತು ಇಲ್ಲಿರ್ತಕ್ಕಂಥ ಯುವಕರಿಗೆ ಉತ್ತೇಜನ ಕೊಡೋದಕ್ಕೆ ಇಲ್ಲಿ ಗ್ರೌಂಡ್ಗಳಿಗೆ ಅಭಿವೃದ್ಧಿನ ಮಾಡ್ತಾ ಇದ್ದಾರೆ ಇಲ್ಲಿ ಒನ್ ಆರ್ ಪೇಟೆಯಲ್ಲಿ ಇವತ್ತು ಒಂದು ಗ್ರೌಂಡ್ನ ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಅದಕ್ಕೆ ಅದನ್ನು ಮಾಡಿರೋ ಕೂಡ ನೋಡಿದೆ ನಾನು ಒಂದು ಮರನ ಕೂಡ ನಾವು ಕಟ್ ಮಾಡ್ದಿರಂಗೆ ಅದಕ್ಕೆ ಯಾವ ಥರ ಇನ್ಫ್ರಾಸ್ಟ್ರಕ್ಚರ್ನ ಅದಕ್ಕೆ ಟಚ್ ಆಗ್ದಿರಂಗೆ ಅದನ್ನು ಗ್ರೌಂಡನ್ನ ಡೆವಲಪ್ ಮಾಡಿದ್ದಾರೆ ಪರಿಸರನ ಕೂಡ ಕಾಪಾಡ್ತಕ್ಕಂಥ ಒಂದು ಕೆಲಸ ಕೂಡ ಅವ್ರು ಮಾಡಿರೋದು ಅಲ್ಲಿ ಕಾಣ್ತಾ ಇತ್ತು ಸೊ ಆ ಥರ ಒಬ್ಬ ನಮ್ಮ ಶಾಂತಿನಗರದಲ್ಲಿ ಈ ಥರ ಒಬ್ಬರು ನಮಗೆ ಗಾಡ್ ಗಿಫ್ಟು ನನಗೆ ನಾವು ತಿಳ್ಕೊಂಡಂಗೆ ಇಲ್ಲಿ ಯಾವ ಸಮಸ್ಯೆಗಳು ಇಲ್ಲ ಅಭಿವೃದ್ಧಿಯ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ ಅಭಿವೃದ್ಧಿ ಕೆಲಸಗಳಾಗಬೇಕಾದ್ರೆ ವೈಟ್ ಟಾಪಿಂಗ್ ಆಗಬೇಕಾದ್ರೆ ಸಮಯ ತೊಗೊಳ್ಳುತ್ತೆ ಅದರಲ್ಲೂ ನಮ್ಮ ನೈಸರ್ಗಿಕ ಏನು ಮಳೆ ಇದೆ ಅದನ್ನು ತಡಿಲಿಕ್ಕೆ ಆಗೋದಿಲ್ಲ ಆ ಮಳೆ ಬಂದಾಗ ಕೆಲಸಗಳ ಕಾಮಗಾರಿಗಳು ಸ್ವಲ್ಪ ಆಗ್ತದೆ ವೈಟ್ ಆಬಿಕ್ ಕೆಲಸ ಅಂತ ಮೇಲೆ ತಮಗೆ ಗೊತ್ತಿರ್ತದೆ ಆ ಡಕ್ಕನ್ನು ಮಾಡಬೇಕು ಡಕ್ಕಲ್ಲಿ ಎಲ್ಲ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಕೇಬಲ್ಗಳಾಗಿರ್ಬೋದು ಅಥವಾ ವಾಟರ್ ಸೈನ್ಟ್ರ ಪ್ರಾಬ್ಲಮ್ಗಳಾಗಿರ್ಬೋದು ಮತ್ತು ಸ್ಟ್ರೀಟ್ ಲೈಟ್ ಪ್ರಾಬ್ಲಮ್ಗಳು ಇವೆಲ್ಲ ಒಂದೇ ಡಕ್ಕಲ್ಲಿ ಬರಬೇಕಾಗ್ತದೆ ಆ ಡಕ್ಕಲ್ಲಿ ಬರಬೇಕಾದ್ರೆ ಶಿಫ್ಟಿಂಗ್ ಆಗುತ್ತೆ ಶಿಫ್ಟಿಂಗ್ ಆಗೋದ್ರೆ ಟೈಮ್ ತಗೊಳ್ಳುತ್ತೆ ಆಮೇಲೆ ಸ್ಥಳೀಯರು ಕೂಡ ನಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಕೆಲಸ ಅಭಿವೃದ್ಧಿ ಕೆಲಸಗಳು ಆಗ್ತಾಯಿದೆ ನಾವು ಕಂಡಂಗೆ ಶಾಂತಿನಗರ ಇತಿಹಾಸದಲ್ಲಿ ಎರಡು ಸಾವಿರದ ಎಂಟರಿಂದ ಇವತ್ತುವರೆಗೂ ಅಭಿವೃದ್ಧಿಯ ಹರಿಕಾರನಾಗಿ ಜನಗಳ ಮಧ್ಯೆ ನಿಂತ್ಕೊಂಡು ಕೆಲಸ ಮಾಡದಿರುವಂಥ ವ್ಯಕ್ತಿ ಯಾರು ಇದ್ದರೆ ಅದು ಶಾಂತಿನಗರದ ಎನ್ನೆ ಎ ಹರಿಸವರು ಅವರು ಮಾಡಿದಂಥ ಕೆಲಸಗಳು ಮುಂದೆ ಕಾಣಿಸ್ತಾ ಇದೆ ಕೆಲವರು ಕಣ್ ಕ್ ಕಣ್ಣಿದ್ದು ಕೂಡರಾಗಿದ್ದಾರೆ ಆ ಕಾಣಿಸ್ತಾ ಇಲ್ಲ ಅವ್ರಿಗೆ ಕಣ್ಣಿದ್ದು ಕ್ರೂಡು ಆಗಿದವ್ರಿಗೆ ಏನೇನು ಹೇಳಿದ್ರು ಕೂಡ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ ಕಣ್ಣಿದ್ದು ನೋಡಿದಾಗ ಕಾಣಿಸುತ್ತೆ ಶಾಂತಿನಗರದ ಶಾಸಕರು ಮತ್ತು ಬಿ ಡಿ ಅಧ್ಯಕ್ಷರಾದಂಥ ಹ್ಯಾರಿಸಣ್ಣನವರು ಸಾವಿರಾರು ಕೋಟಿಗಳ ವೆಚ್ಚದಲ್ಲಿ ಇವತ್ತು ಹದಿನೇಳು ವರ್ಷಗಳಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಬೆಂಗಳೂರಿನಲ್ಲಿ ಏನು ಬ್ರಿಟಿಷರ್ಸ್ ಕಾಲದಿಂದ ಇದ್ದಂಥ ಈ ಒಂದು ವಿಧಾನಸಭಾ ಕ್ಷೇತ್ರವನ್ನು ಭಾಳ ಅತ್ಯುನ್ನತವಾಗಿ ಅದು ಗ್ರಂಥಾಲಯಗಳಿರ್ಬೋದು ವಾಚನಾಲಯಗಳಿರ್ಬೋದು ಮತ್ತು ಬೃಹತ್ ನೀರುಗಾಲುವೆಗಳಿರ್ಬೋದು ಒಳಚರಂಡಿ ವ್ಯವಸ್ಥೆ ಇರ್ಬೋದು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು ರಸ್ತೆಗಳ ಅಭಿವೃದ್ಧಿ ಇರ್ಬೋದು ಮತ್ತು ಯಾವುದೇ ರೀತಿಯ ಒಂದು ದಾರಿದೀಪಗಳ ಒಂದು ನಿರ್ವಹಣೆ ಇರ್ಬೋದು ಎಲ್ಲ ರೀತಿಯ ಸಮುದಾಯ ಭವನಗಳಿರ್ಬೋದು ಈಗಾಗಲೇ ಹೇಳ್ದಂಗೆ ಮತ್ತು ಶಾಲಾ ಕಾಲೇಜುಗಳಿರ್ಬೋದು ಈ ಕ್ಷೇತ್ರದಲ್ಲಿ ಕಾಲೇಜುಗಳೇ ಇರಲಿಲ್ಲ ಸ್ವಾತಂತ್ರ್ಯ ನಂತರದಲ್ಲಿ ಎರಡು ಸಾವಿರದ ಎಂಟರ ನಂತರ ಬಂದಂಥ ದೊಮ್ಲೂರಿನಲ್ಲಿ ಇವತ್ತು ಡಿಗ್ರಿ ವರೆಗೂ ಕಾಲೇಜನ್ನು ಮಾಡಿದ್ದಾರೆ ಮತ್ತು ಶಾಂತಿನಗರದಲ್ಲಿ ಶಾಲೆಗಳು ಶಾಲೆ ಯಾವುದು ನಮ್ಮ ಬಿ ಬಿ ಎಂ ಪಿ ಶಾಲೆ ಎಲ್ಲ ಒಂದು ರೂ ಅಂಡರ್ ದಿ ಒನ್ ರೂಫ್ ನಮ್ಮ ಕನ್ನಡ ಉರ್ದು ಶಾಲೆ ಇರ್ಬೋದು ಕನ್ನಡ ತಮಿಳು ಸ್ಕೂಲೇ ಇರ್ಬೋದು ಮತ್ತು ಇಲ್ಲಿ ಹಾಸ್ಟಿಂಗ್ ಟೌನಲ್ಲಿ ಇರ್ಬೋದು ಮೂವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಶಾಲೆಗಳು ಅಭಿವೃದ್ಧಿ ಕೆಲಸ ಆಗ್ತಾಯಿದೆ ಶಾಂತಿ ಶಾಂತಿನಗರದಲ್ಲಿ ಅರುವತ್ತು ಅರುವತ್ತು ಕೋಟಿಗೂ ಹೆಚ್ಚು ಇವತ್ತು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ತಂದಿದ್ದಾರೆ ಬ್ಯಾ ಮತ್ತು ಶಾಂತಿನಗರ ಒನ್ ಇರ್ಬೋದು ಹೇಳ್ತಾ ಹೋದರೆ ನೂರಾರು ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಇತಿಹಾಸ ಇದೆ ಅವರ ಅಣ್ಣನವರು ಬಿ ಬಿ ಎಂ ಪಿಯ ಮಾಜಿ ಉಪಮಹಾಪೌರಾಗಿದ್ದರು ಯಾವುದಾದ್ರೂ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಿದಾರಾ ಯಾವುದಾದ್ರು ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದಾರಾ ಈ ರೀತಿ ಅಭಿವೃದ್ಧಿ ಕೆಲಸ ಏನು ಗಲ್ಲಿ ಗಲ್ಲಿಗಳಲ್ಲಿ ಆಗ್ತಾಯಿರ್ತಕ್ಕಂಥದ್ದಲ್ಲ ಅದೆಲ್ಲವನ್ನು ಮಾಡಿಬಿಟ್ಬಿಟ್ಟಿದ್ದಾರೆ ಹ್ಯಾರಿಸಣ್ಣನವರು ಈಗಾಲೇ ಅಭಿವೃದ್ಧಿ ಆಗಿದೆ ಆದರೆ ಇದು ಆನೇಪಾಳ್ಯದಿಂದ ಹಿಡಿದು ನಮ್ಮ ಪಾಮ್ಗ್ರೂ ರಸ್ತೆವರೆಗೂ ಇರ್ತಕ್ಕಂಥ ಒಂದು ಮೇಜರ್ ರಸ್ತೆ ಇದು ಈಗ ಇಲ್ಲಿ ಎನ್ಕ್ರೋಚ್ಮೆಂಟ್ಗಳಿರ್ತವೆ ಅದನ್ನು ತೆರವುಗೊಳಿಸುವಂಥದ್ದು ಇರ್ತದೆ ಪಾರ್ಕಿಂಗ್ ಮಾಡಿರ್ತಾರೆ ಅದನ್ನು ತೆರವುಗೊಳಿಸ್ಬೇಕಾಗ್ತದೆ ಆಮೇಲೆ ನಮ್ಮ ಸ್ಟ್ರೀಟ್ ಲೈಟ್ ಕಂಬಗಳಿರ್ತವೆ ಅವನ್ನು ತೆರವುಗೊಳಿಸ್ಬೇಕಾಗ್ತದೆ ಇದು ಆಡಳಿತ ಆಡಳಿತಾತ್ಮಕವಾಗಿ ಮಾಡಬೇಕಾದ್ರೆ ಅದು ಬೆಸ್ಕಾಮ್ ಇರ್ಬೋದು ಬಿ ಡಬ್ಲ್ಯೂ ಎಸ್ ಎಸ್ ಪಿ ಇರ್ಬೋದು ಬಿ ಬಿ ಎಮ್ ಪಿ ಇರ್ಬೋದು ಇನ್ನಿತರ ಬಿ ಡಿ ಎಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಿರ್ಬೋದು ಅವರ ಒಂದು ಏನು ವಿಚಾರಗಳಿರ್ತವೆ ಅದಕ್ಕೆ ಅರ್ಜಿ ಕೊಡಬೇಕಾಗ್ತದೆ ಅಧಿಕಾರಿಗಳು ಅವುಗಳನ್ನು ವಿಶ್ವಾಸ ತಗೊಳ್ಬೇಕಾಗ್ತದೆ ಅದರಿಂದ ಅವುಗಳನ್ನೆಲ್ಲ ಮಾಡಬೇಕಾದ್ರೆ ಇದು ಟೈಮ್ ತೊಗೊಳುತ್ತೆ ಈಗ ಇವ್ರದೇ ಪಕ್ಷದಲ್ಲಿ ಇವ್ರು ಎರಡು ಬಾರಿ ಆಗಿದ್ರು ಎರಡು ಬಾರಿ ಆಗಿ ಇವ್ರದೇ ಸರ್ಕಾರ ಇತ್ತು ಸನ್ಮಾನ್ಯ ಯಡಿಯೂರಪ್ಪನವರಿದ್ದರು ಸನ್ಮಾನ್ಯ ಬಸವರಾಜ್ ಬೊಮ್ಮಾಯವ್ರದ್ದು ಅಂಥ ಸಂದರ್ಭದಲ್ಲಿ ಎಷ್ಟು ಗ್ರ್ಯಾಂಟನ್ನು ತಂದು ಎಷ್ಟು ಗ್ರ್ಯಾಂಟನ್ನು ತಂದು ಇವರು ವಾರ್ಡ್ಗಳಲ್ಲಿ ಈ ರೀತಿಯ ಒಂದು ಅಭಿವೃದ್ಧಿ ಕಾಲ್ಸ್ ಕೆಲಸಗಳನ್ನು ಮಾಡಿದ್ದೀನಿ ಅಂತೇಳಿ ಜನರಿಗೆ ಒಂದು ಸಾಕ್ಷಿ ಗುಡ್ಡಿಯನ್ನು ತೋರಿಸ್ಬೋದು ತೋರಿಸ್ಲಿಕ್ಕಾಗಲ್ಲ ಯಾಕೆಂದರೆ ಈಗಾಗಲೇ ಅವರು ಅವ್ರ ಪಕ್ಷದಲ್ಲಿ ಅವ್ರ ಅಸ್ತಿತ್ವವನ್ನು ಕಳ್ಕೊಂಡಿದರೆ ಅದಕ್ಕೂ ಕಾರಣ ಹರಿಸಣ್ಣನವರು ಅಂತಕ್ಕಂಥ ಆರೋಪ ಮಾಡ್ತಾರೆ ಹಂಗಾರೆ ಬಿ ಜೆ ಪಿ ಪಕ್ಷದಲ್ಲಿ ಹರಿಸಣ್ಣ ಹೇಳಿದ್ರೆ ಕೇಳ್ತಾರಾ ವಿರೋಧ ಪಕ್ಷದವರು ಈ ರೀತಿಯ ಅಸಡ್ಡೆ ಮಾತುಗಳನ್ನು ಹಾಡುವುದನ್ನು ಬಿಟ್ಟು ಈಗಾಗಲೇ ಅವರು ಎಲ್ಲರೂ ನಮ್ಮ ನಾಯಕರುಗಳು ಹೇಳಿದಂಗೆ ಅಭಿವೃದ್ಧಿ ಕೆಲಸ ಇರ್ತಕ್ಕಂಥದ್ದಕ್ಕೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ಬೇಕಾಗ್ತದೆ ಯಾವುದಾದ್ರೂ ಅಭಿವೃದ್ಧಿ ಕೆಲಸ ಅವರು ಡೆಪ್ಯ್ಟಿ ಮೇಯರ್ ಆಗಿದಾಗ ಮಾಡಿದ್ದಾರೆ ಇವರು ಎರಡು ಬಾರಿ ಕಾರ್ಪೊರೇಟ್ರಾಗಿದ್ದಾಗ ಮಾಡಿದ್ದಾರೆ ಮಾಡಿರ್ತಕ್ಕಂಥದ್ದನ್ನು ನಾವು ಎರಡು ದಿನ ಈಗಾಗಲೇ ನಮ್ಮ ಸಿ ಎಮ್ಮು ಹೇಳಿದರು ಮೊನ್ನೆ ಏನು ಹೇಳಿದ್ರು ಜೂನ್ ತಿಂಗಳಲ್ಲೇ ನಮ್ಮ ಇಡೀ ರಾಜ್ಯದ ಎಲ್ಲ ಜಲಾಶಯಗಳು ತುಂಬಿ ಎಲ್ಲ ಜಲಾಶಯಗಳು ತುಂಬಿ ಇದ್ದಾವೆ ಬಾಗಿನವನ್ನು ಹರ್ಪಿಸಿದಾರೆ ಅಂದರೆ ಕುಂಭದ್ರೋಹಣ ಮಳೆ ಆಗಿದೆ ಬಿಡದೆ ಮಳೆ ಇದ್ದರೆ ಕೆಲಸ ಮಾಡಬೇಕಾದ್ರೂ ಕಷ್ಟ ಆಗ್ತದೆ ಅದರಿಂದ ನಮ್ಮ ಸಾರ್ವಜನಿಕರು ಯಾರೂ ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ ಹತ್ತಾರು ಜನ ಅವರು ಹಿಂಬಾಲಕರು ಅವರು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಅದರಿಂದ ಅಭಿವೃದ್ಧಿ ಕೆಲಸ ಶಾಶ್ವತ ಮೂವತ್ತರಿಂದ ನಲವತ್ತು ವರ್ಷ ಇವತ್ತು ಏನು ಆನೆಪಾಳ್ಯದಿಂದ ಪಾಮ್ಗ್ರೂರು ರಸ್ತೆವರೆಗೂ ಈ ರಸ್ತೆ ಅಭಿವೃದ್ಧಿ ಹಾಕ್ಬಿಟ್ರೆ ಒಂದು ಒಳಚರಂಡಿ ವ್ಯವಸ್ಥೆ ಇರ್ಬೋದು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು ಮತ್ತು ಡಕ್ಗಳ ಅಳವಡಿಸುವಂಥ ಕೆಲಸ ಕೇಬಲ್ಗಳು ಹೋಗ್ತಕ್ಕಂಥದ್ದು ಸ್ಟ್ರೀಟ್ ಲೈಟ್ಗಳು ಈ ಕಂಬಗಳನ್ನೆಲ್ಲ ತಗ್ಸಿ ಒಂದು ಟು ಪೋಲ್ಗಳನ್ನು ಹಾಕುವಂಥ ಕೆಲಸ ಮಾಡಿ ಒಂದು ಅಭಿವೃದ್ಧಿಯನ್ನು ಮಾಡುವಂಥ ಶಾಶ್ವತ ಪರಿಹಾರ ಈಗಾಗಲೇ ನಮ್ಮ ಸ ಹ್ಯಾರೀಸಣ್ಣನವ್ರು ಹೇಳ್ದಂಗೆ ಇರ್ತೀವೋ ಇಲ್ವೋ ನಮ್ಮ ಮಕ್ಕಳ ಕಾಲಕ್ಕೆ ಶಾಶ್ವತವಾಗಿ ಯಾರೋ ಒಬ್ರು ಹೆಮ್ಮೆಲ್ ಎ ಇದ್ರಪ್ಪ ಈ ರೀತಿ ಇವತ್ತು ನೋಡಿ ಈ ರೀತಿಯ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದಾರೆ ಎರಡು ಕಟ್ಟಡಗಳು ಅವಳಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿದರೆ ಆಸ್ಪತ್ರೆ ವಿಚಾರಗಳಿರ್ಬೋದು ಮತ್ತು ಅಂಗನವಾಡಿ ಶಾಲೆಗಳಿರ್ಬೋದು ಇವುಗಳನ್ನೆಲ್ಲ ಭಾಳ ಅಭಿವೃದ್ಧಿ ಮಾಡ್ತಾಯಿದ್ರೆ ನಾನು ಹೇಳಿದ್ನಲ್ಲ ಎರಡು ಸಾವಿರದ ಎಂಟರಿಂದ ಇವತ್ತಿನ ತನಕ ಸಾವಿರಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಶಾಂತಿನಗರ ವಿಧಾನಸಭಾವನ್ನು ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಕೀರ್ತಿ ಏನಾರು ಸಲ್ತದೆ ಅಂದರೆ ಅದು ಹ್ಯಾರಿಸಣ್ಣನವ್ರಿಗೆ ಮಾತ್ರ ಆಮೇಲೆ ನಾಲ್ಕು ಬಾರಿ ಜನ ದಡ್ರಲ್ಲ ಸರ್ ಇವತ್ತು ನಾವು ಒಂದು ಮನೆ ಕಟ್ಟಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತು ಓಕೆ ಅದು ಒಂದೊಂದು ಕೆಲಸಗಳು ಮಾಡಿಕೊಂಡು ಇವತ್ತು ಇಷ್ಟು ದೊಡ್ಡ ಶಾಂತಿನಗರ ಅಂತ ಒಂದು ದೊಡ್ಡ ಕಾನ್ಸ್ಟೆನ್ಷನ್ನ ಮೇಂಟೈನ್ ಮಾಡೋದು ಅಷ್ಟು ಈಸಿ ಇಲ್ಲ ಸಾಹೇಬರು ಆಲ್ರೆಡಿ ಮಲ್ಟಿಪಲ್ ಟೈಮ್ ಹೇಳಿದ್ದಾರೆ ಮಳೆ ಬರ್ತಾ ಇದೆ ಅದು ಕೆಲಸಗಳು ಮಾಡಬೇಕು ಸ್ವಲ್ಪ ಜನ ಬಂದ್ಬಿಟ್ಟು ಕೆಲಸ ಮಾಡ್ದಿದ್ದು ಕಾಂಟ್ರಾಕ್ಟ್ರನ್ನ ಬ್ಲ್ಯಾಕ್ ಲಿಸ್ಟು ಮಾಡಿದ್ದಾರೆ ಇದಕ್ಕಿಂತ ಒಂದು ಶಾಸಕರು ಏನು ಮಾಡಬೇಕಂತ ಇವಾಗ ನಮ್ಮ ಎರಡು ಬ್ಲ್ಯಾಕ್ ಅಧ್ಯಕ್ಷರು ತುಂಬ ಡಿಟೇಲಾಗಿ ಹೇಳಿದರು ನಾನು ಅದನ್ನೇ ನಾನು ರಿಪೀಟ್ ಮಾಡೋಕ್ಕೆ ರೆಡಿ ಇಲ್ಲ ತಾವುಗಳು ಮಾಡೋ ಟೈಮಲ್ಲಿ ಏನಾನ ಒಂದು ಗುಡ್ಡೆ ಬಿಟ್ಟು ಹೋಗಿದ್ರೆ ತೋರಿಸಿ ಅಂತ ಹೇಳಿದರು ಏನು ಮಾಡಿದರೆ ಹೇಳಿ ನೋಡಿ ಬ್ಲೇಮ್ ಮಾಡೋದು ಯಾರು ಏನು ಮಾಡೋದು ಮಾಡ್ಬೋದು ನಾವು ಒಬ್ಬರನ್ನ ಒಂದು ಬೆರಲ್ ತೋರಿಸೋವಾಗ ನಮ್ಮನ್ನು ಮೂರು ಬೆರಲ್ ತೋರಿಸ್ತದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಆಗಾಗ ಶಾಸಕ ಬಂಗ್ಬುಟ್ಟಿ ಹೊತ್ತು ಇಷ್ಟು ದೊಡ್ಡ ಒಂದು ಕಾನ್ಸ್ಟಿಟ್ಯೂಷನ್ನ ನಾವು ಮೈಂಟೈನ್ ಮಾಡ್ತಿದ್ರೆ ಕಾರ್ಪೊರೇಷನ್ ಇಲೆಕ್ಷನ್ ಆಗಲಿಲ್ಲ ಕಾರ್ಪೊರೇಟ್ರ್ಗಳಿಲ್ಲ ಬಟ್ ಇದ್ರೇನೋ ಎಲ್ಲ ರೋಡ್ಗಳು ಪರ್ಸನಲ್ಲಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಓಕೆ ತಮ್ಮಗಳದ್ದೇ ಗೌರ್ಮೆಂಟ್ ಇರೋ ಟೈಮಲ್ಲಿ ಮಾಡ್ಬೋದಾಗಿತ್ತು ಏನು ಮಾಡಿದ್ದೀರಂತ ತೋರಿಸ್ಬೇಕು ಇವತ್ತು ಯಾರೋ ಬಂದ್ಬಿಟ್ಟು ಫಾಲೋವರ್ನ ಇಟ್ಕೊಂಡು ಅವ್ರನ್ನ ಫೇಸ್ಬುಕ್ಕಲ್ಲಿ ಹಾಕ್ಕೊಂಡು ಏನೋ ಇಷ್ಟು ನೋಡಿ ಸಾಹೇಬರು ಎಲ್ಲರಿಗೂ ಬಂದ್ಬಿಟ್ಟು ಎಲ್ಲನೂ ಮಾಡೋಕ್ಕಾಗಲ್ಲ ಸಮ್ ಟೈಮ್ ಬಂದುಬಿಟ್ಟು ನೆಸಸಿರಿ ಅವ್ರನ್ನ ಆ್ಯಕ್ಷನ್ ತೊಗೊಳ್ತಾರೆ ಈ ಆ್ಯಕ್ಷನ್ ತೊಗೊಳ್ಳೋ ಟೈಮಲ್ಲಿ ಏನು ಮಾಡ್ತಾರೆ ಅವರು ಪರ್ಸ್ನಲಾಗಿ ತೊಗೊಂಡು ಸಾಹೇಬ್ರನ್ನ ಟಾರ್ಗೆಟ್ ಮಾಡೋದು ಕೆಟ್ಟ ಮಾತುಗಳು ನನ್ನ ಮೊನ್ನೆ ಒಂದು ವೀಡಿಯೋ ನೋಡಿದೆ ತುಂಬ ಬೇಜಾರಾಯಿತು ಅದೇ ಸಾಹೇಬ್ರ ಜೊತೆಲೇ ಇದ್ದೋರು ಅವ್ರ ಜೊತೆಯಲ್ಲಿ ಊಟ ಮಾಡಿದವರು ಸಡನ್ನಾಗಿ ಅವ್ರೇನೋ ಒಂದು ಜನಗಳಿಗೆ ಅಂತ ಏನೋ ಒಂದು ಆ್ಯಕ್ಷನ್ ತೊಗೊಳೋದ್ರೆ ಅದನ್ನು ನೀನು ಉಲ್ಟಾ ಮಾಡಿ ಅವರ್ಸ್ ಟುಗೆದರ್ ಮಾತಾಡೋದು ಯಾ ನ್ಯಾಯ ಅಂತ ಇವತ್ತು ನೋಡಿ ಫ್ರೀಡಮ್ ಪಾರ್ಕಲ್ಲಿ ನೀವು ಹೋಗಿ ಮಾಡೋ ಅದಕ್ಕೆ ಅಂತ ಒಂದು ಜಾಗ ಕೊಟ್ಟಿದ್ದಾರೆ ನೀನು ಪಬ್ಲಿಕಲ್ಲಿ ಬಂದ್ಬಿಟ್ಟು ನೀನು ಈ ಲ್ಯಾಂಗ್ವೇಜಲ್ಲೂ ಅದು ಸರ್ ಒಂದು ಶಾಸಕರ ಹತ್ರ ಮಾತಾಡೋ ಒಂದು ಕಲ್ಚರ್ ಇದೆ ನೋಡಿ ಅದು ತುಂಬ ಇಂಪಾರ್ಟೆಂಟ್ ಇವತ್ತು ಜನಗಳು ದಡ್ಡ್ರಿಲ್ಲ ನಾಲ್ಕನೇ ಸಾರಿ ಬಂದ್ಬಿಟ್ಟು ಅವ್ರನ್ನ ಶಾಸಕರಾಗಿ ಮಾಡಿದ್ದಾರೆ ನಾಲ್ಕು ಸಾರಿ ಮಾಡೋವಾಗ ನೀವು ಅರ್ಥ ಮಾಡ್ಕೊಳ್ಬೇಕು ಜನಾರ್ದ ಜನಗಳ ಸೇವೆ ಜನಾರ್ದನ ಸೇವೆ ಅಂತ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಆದರೆ ಒಂದು ಇಂಥ ಒಂದು ಶಾಸಕರ ಹತ್ರ ನಾವುಗಳೆಲ್ಲ ಇರೋದು ನಮ್ಮ ಅದೃಷ್ಟ ಇವತ್ತು ಜನ ನಂಬಿದ್ದಾರೆ ಇನ್ನೂ ಶಾಸಕರು ಪರ್ಮನೆಂಟಾಗಿ ಇದೇ ಥರ ಇರ್ತಾರೆ ಬಟ್ ಒಂದು ಟೀಕೆಗಳು ಮಾಡೋದನ್ನು ಬಿಡಿ ಕೆಲಸಗಳಾಗಲಿ ಫಸ್ಟು ಇವತ್ತು ಜನಗಳು ನೀವು ಮಾಡೋ ಟೀಕೆಗಳಲ್ಲಿ ಕೆಲಸಗಳಾಗ್ತಾಯಿಲ್ಲ ಡಿಸ್ಟರ್ಬೆನ್ಸ್ ಇದೆ ಆರ್ ಟಿ ಆಗ್ತಾರೆ ಅಂತ ಇದೆಲ್ಲ ಇಷ್ಟೆಲ್ಲ ಬೇಡ ಟಾರ್ಚರ್ಗಳು ಅಲೋ ಮಾಡಿ ಇವತ್ತು ಗೌರ್ಮೆಂಟ್ ಕೆಲಸ ಮಾಡೋಕ್ಕೆ ಬಂದಿದೆ ಎಲ್ಲರ ಮನೇಲೂ ಪ್ರಾಬ್ಲಮ್ ಇದೆ ಎಲ್ಲ ಬಟ್ ಎಲ್ಲ ಗೌರ್ಮೆಂಟಲ್ಲೂ ಪ್ರಾಬ್ಲಮ್ ಇದೆ ಬಟ್ ನಮ್ಮ ಶಾಸಕರು ಒಂದು ಸ್ಟೆಪ್ ಮುಂದೆ ಬಂದು ಇವತ್ತು ಪರ್ಸ್ನಲ್ಲಾಗಿ ನೋಡಿ ಬೆಳಗ್ಗೆಯಿಂದ ನೀವೇನು ಮಾತು ಹೇಳಿದ್ರಿ ಬೆಳಗ್ಗೆಯಿಂದ ಅವರು ಬ್ರೇಕ್ಫಾಸ್ಟ್ ಮಾಡಿಲ್ಲ ಏನಲ್ಲ ನಮ್ಮ ಜೊತೆಲಿ ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ಬರ್ತಾ ಇದ್ದಾರೆ ಮಹಿಳಾ ಮಹಿಳೆಯರು ಎಲ್ಲ ಬಂದು ಬಂದಿದ್ದಾರೆ ಇದರಲ್ಲಿ ಪಕ್ಷ ಅಂತ ಇಲ್ಲ ನಾವು ಎಲ್ಲ ಸೇರಿಕೊಂಡು ಸೊಸೈಟಿಗೆ ಒಳ್ಳೆಯದಾಗಲಿ ಅಂತ ನಾವು ಸಾಹೇಬ್ರ ಜೊತೆ ನಾವು ಕೈ ಜೋಡಿಸಿದೀವಿ